K S R T ಸಿಯವರ document verification ಮತ್ತು ಟ್ರ್ಯಾಕ್ ಸಂದರ್ಶನ ಯಾವಾಗ ಸ್ಟಾರ್ಟ್ ಆಗುತ್ತದೆ ಅಂತ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ತುಂಬ ಜನರು ಈ ಒಂದು ವೆರಿಫಿಕೇಷನ್ ಯಾವಾಗ ಸ್ಟಾರ್ಟ್ ಆಗುತ್ತದೆ ಅಂತ ಕಾಯುತ್ತಾ ಇದ್ದೀರಿ. ಅದೇ ರೀತಿ ಡ್ರೈವರಿಗೂ ಕೂಡ ಯಾವಾಗ ಡಾಕ್ಯುಮೆಂಟ್ ವೆರಿಫಿಕೇಷನಿಗೆ ಕರೆಯುತ್ತಾರೆ, ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ತಲುಪ. ಹಾಯ್ ಫ್ರೆಂಡ್ಸ್, ನಮಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಕೆ ಎಸ್ ಆರ್ ಟಿ ಸಿಯರ ದಾಖಲೆ ಪರಿಶೀಲನೆ ಮೇ ಹದಿಮೂರನೇ ತಾರೀಕಿನಿಂದ ಸ್ಟಾರ್ಟ್ ಆಗುತ್ತದೆ ಅಂತ ತಿಳಿದು ಬಂದಿದೆ. ಇಲೆಕ್ಷನ್, ಉತ್ತರ ಕರ್ನಾಟಕದಲ್ಲಿ ಇಲೆಕ್ಷನ್ ಆದ ಮೇಲೆ ಈ ಒಂದು ವೆರಿಫಿಕೇಷನ್ ಅವರು ಸ್ಟಾರ್ಟ್ ಮಾಡುತ್ತಾ ಇದ್ದಾರೆ. ಎಂಟು ಅಥವಾ ಒಂಬತ್ತನೇ ತಾರೀಕಿಗೆ ಅವರು ವೆಬ್ಸೈಟ್ನಲ್ಲಿ ನಿಮ್ಮ ಒಂದು ಹಾಕುತ್ತಾರೆ. ಆಮೇಲೆ ಹತ್ತು ಹದಿನೈದು ದಿನ ಬಿಟ್ಟು ಆದ ಮೇಲೆ ನಿಮಗೆ ಒಂದು ಟ್ರ್ಯಾಕ್ ಸಂದರ್ಶನಕ್ಕೆ ಕೂಡ ಕರೆಯಲಾಗುವುದು. ಮುಂದಿನ ಎರಡು ಲಿಸ್ಟ್, ಫಸ್ಟ್ ಮತ್ತು ಸೆಕೆಂಡ್ ಲಿಸ್ಟ್ ಡಿಕಮ್ಸಿಯವರ ಟೋಟಲ್ ಎಂಟುನೂರು ಜನರ ಒಂದು ಲಿಸ್ಟ್ ಬಿಡುಗಡೆ ಮಾಡಿದರು. ಆದರೆ ತುಂಬ ಜನರು ಆಬ್ಸೆಂಟ್ ಕೂಡ ಆಗಿದ್ದಾರೆ ಅಂತ ಮಾಹಿತಿ ಬಂದಿದೆ. ಆ ಎರಡು ಲಿಸ್ಟಿನ ಅಭ್ಯರ್ಥಿಗಳು ಮತ್ತು ಈಗ ಒಂದು ಥರ್ಟೀನ್ ಮೇಗೆ ನಡೆಸಲಾಗುವ ದಾಖಲೆ ವೆರಿಫಿಕೇಷನ್, ಈ ಮೂರು ಲಿಸ್ಟಿನ ಅಭ್ಯರ್ಥಿಗಳನ್ನು ಮುಂದಿನ ಹತ್ತು ಹದಿನೈದು ದಿನದ ನಂತರ ಟ್ರ್ಯಾಕ್ ಸಂದರ್ಶನಕ್ಕೆ ಕರೆಯಲಾಗುವುದು. ಈ ಟ್ರ್ಯಾಕ್ ಸಂದರ್ಶನವು ಹುಮ್ನಾಬಾದ್ ಮತ್ತು ಹಾಸನದಲ್ಲಿ ನಡೆಸಲಾಗುವುದು. ಈಗ ಉತ್ತರ ಕರ್ನಾಟಕದ ಅಭ್ಯರ್ಥಿಗಳ ಒಂದು ದಾಖಲೆ ವೆರಿಫಿಕೇಷನ್ ಆಗುತ್ತಾ ಇರುವ ಕಾರಣದಿಂದ ಅವರಿಗೆ ಹುಮ್ನಾಬಾದಿನಲ್ಲಿ ಟ್ರ್ಯಾಕ್ ಸಂದರ್ಶನಕ್ಕೆ ಕರೆಯುತ್ತಾರೆ. ಆಮೇಲೆ ದಕ್ಷಿಣ ಕರ್ನಾಟಕದವರಿಗೆ ಹಾಸನದಲ್ಲಿ ಟ್ರ್ಯಾಕ್ ಸಂದರ್ಶನ ನಡೆಸಲಾಗುವುದು. ಅದೇ ರೀತಿ ಇವರು ಡಿಸ್ಟಿಕ್ ವೈಸ್ ಕರೀತಾ ಇದ್ದಾರೆ ಕೆ ಎಸ್ ಆರ್ ಟಿ ಸಿಯವರು, N W K R T C ಅವರು ಸೀರಿಯಲ್ ವೈಸ್ ಕರೀತಾ ಇದ್ದಾರೆ. ಈಗ ಇವರ ಒಂದು ವೆರಿಫಿಕೇಷನ್ ಡಿ ಕಮ್ ಸಿ ಅವರ ಅಷ್ಟ ವೆರಿಫಿಕೇಷನ್ ನಡೆಸ್ತಾ ಇದ್ದಾರೆ ಅವರು. ಡ್ರೈವರ್ ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಅಂಥವರ ಇನ್ನೂ ಕೂಡ ದಾಖಲೆ ಪರಿಶೀಲನೆ ಸ್ಟಾರ್ಟ್ ಮಾಡಿಲ್ಲ. ಅವರು ತಿಳಿಸಿದ ಮಾಹಿತಿ ಪ್ರಕಾರ ಅವರು ಸದ್ಯದಲ್ಲಿ ಯಾವುದೇ ರೀತಿಯಿಂದ ಡ್ರೈವರಿಗೆ ದಾಖಲೆ ಪರಿಶೀಲನೆಗೆ ಕರೆಯಲಾಗುವುದಿಲ್ಲ ಅಂತ ಮಾಹಿತಿ ಬಂದಿದೆ. ಯಾಕಂದರೆ ಸರ್ಕಾರದಿಂದ ಅವರಿಗೆ ಡಿ ಕಮ್ ಸಿಗೆ ಯಾರೆಲ್ಲ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಿ ಅಂಥವರ ದಾಖಲೆ ಪರಿಶೀಲನೆ ಅಷ್ಟೇ ಅವರು ನಡೆಸುತ್ತಾ ಇದ್ದಾರೆ ಅಂತ ಮಾಹಿತಿ ಬಂದಿದೆ. ಮುಂದಿನ ದಿನದಲ್ಲಿ ಗೊತ್ತಿಲ್ಲ. ಈಗ ಕಾಂಟ್ರಾಕ್ಟ್ ಬೇಸಿನ ಮೂಲಕ ಅವರು K S R T C ಅವರು ಡ್ರೈವರನ್ನು ಕೂಡ ತೆಗೆದುಕೊಳ್ಳುತ್ತಾ ಇದ್ದಾರೆ. ಮುಂದಿನ ವಿಡಿಯೋದಲ್ಲಿ ಯಾವ ಒಂದು ಜಿಲ್ಲೆಯಲ್ಲಿ ಅವರು ಕಾಂಟ್ರಾಕ್ಟ್ ಬೇಸಿನಲ್ಲಿ ಡ್ರೈವರನ್ನು ತೆಗೆದುಕೊಳ್ಳುತ್ತಾ ಇದ್ದಾರೆ ಅಂತ ಮಾಹಿತಿಯನ್ನು ಕೊಡುತ್ತೇನೆ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನನ್ನು ಕೂಡ ಕ್ಲಿಕ್ ಮಾಡಿ. ಅವರು ಡಿ ಕಮ್ ಸಿ ಯಾಕೆ ತಗೊಳ್ತಾ ಇದ್ದಾರೆ ಅಂದರೆ, ಆ ಒಂದು ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಅವರು ಡ್ರೈವರ್ ಜಾಬ್ ಕೂಡ ಮಾಡಬಹುದು, ಅದೇ ರೀತಿ ಕಂಡಕ್ಟರ್ ಜಾಬ್ ಕೂಡ ಮಾಡಬಹುದು. ಇದು ಸರ್ಕಾರಕ್ಕೆ ಸಹಾಯ ಆಗುತ್ತದೆ, ಲಾಭ. ಅದರ ಸಲುವಾಗಿ ಅವರು ಎರಡೂ ಕೂಡ ಡ್ಯೂಟಿ ಕರ್ತವ್ಯವನ್ನು ಒಬ್ಬರೇ ಮಾಡಿಸುವ ಸಲುವಾಗಿ ಸದ್ಯದಲ್ಲಿ ಡ್ರೈವರ್ಗೆ ಅವರು ವೆರಿಫಿಕೇಷನ್ಗೆ ತಗೊಳ್ತಾ ಇಲ್ಲ ಅಂತ. ಮುಂದಿನ ದಿನದಲ್ಲಿ ಡ್ರೈವರ ವೆರಿಫಿಕೇಷನ್ ಲಿಸ್ಟ್ ಹಾಕಿದರೆ ಖಂಡಿತ ನಿಮಗೆ ವಿಡಿಯೋ ಮಾಡಿ ತಿಳಿಸಿಕೊಡುತ್ತೇನೆ.